ಆಯುಧ ಪೂಜೆಗೆ ಸಾರಿಗೆ ಇಲಾಖೆಯಿಂದ ಕೂಡ ಈಗ ಕಂಜೂಸನ್ನ ಮಾಡಲಾಗ್ತಾ ಇದೆ. ಪೂಜೆಗೆಂದು ಕೇವಲ 150 ರೂಪಾಯಿಯನ್ನ ನೀಡಿದಂತೆ ಸಾರಿಗೆ ಇಲಾಖೆ. ಆಯುಧ ಪೂಜೆಗೆ ಸಾರಿಗೆ ಇಲಾಖೆ ನಿಗಮ ಕಂಜೂಸ್ ವ್ಯಕ್ತಪಡಿಸಿದೆ. ಪೂಜೆಗೆಂದು ಕೇವಲ 150 ರೂಪಾಯಿಯನ್ನ ನೀಡಿದೆ ಸಾರಿಗೆ ಇಲಾಖೆ. BUS ಪೂಜೆಗೆ ಹಣ ನೀಡಲಾಗ್ತಾ ಇಲ್ಲ, ಕೇವಲ ಸ್ವಲ್ಪ ಮಟ್ಟಿಗೆ ಹಣವನ್ನ ನೀಡಲಾಗ್ತಾ ಇದೆ ಅಂತ ಈಗ ಬರೀ 150 ರೂಪಾಯಿಯನ್ನ BUS ಪೂಜೆಗೆ ಮಾಡೋಕೆ ಕೊಡ್ತಾ ಇದ್ದಾರೆ. ಇಲಾಖೆ ಕಂಜೂಸ್ ಬಗ್ಗೆ BUS ಸಿಬ್ಬಂದಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸಾರಿಗೆ ನಿಗಮಗಳು ಪ್ರತಿ ವರ್ಷ ಆಯುಧ ಪೂಜೆಗೆ ಕೇವಲ 100 ರೂಪಾಯಿ ನಿಗದಿ ಮಾಡಿಬಿಟ್ಟಿದೆ. ದುಬಾರಿ ದುನಿಯಾದಲ್ಲಿ ಗಗನಕ್ಕೇರಿರುವಂತಹ ಹೂವು, ಹಣ್ಣು, ತೆಂಗಿನಕಾಯಿ ಬೆಲೆಯಲ್ಲಿ 100 ರೂಪಾಯಿ ಸಾಕಾಗಿಲ್ಲ, ಕನಿಷ್ಠ 500 ರೂಪಾಯಿ ನೀಡಬೇಕು ಅಂತ ಈಗ ಸಿಬ್ಬಂದಿಗಳು ಒತ್ತಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೂ ನಿಗಮಗಳಿಂದ ಯಾವುದೇ ಕ್ರಮವನ್ನ ಕೈಗೊಳ್ಳಲಾಗಿಲ್ಲ. ಆಯುಧ ಪೂಜೆಗೆ ಸಾರಿಗೆ ನಿಗಮ ಕಂಜೂಸನ್ನ ಮಾಡ್ತಾ ಇದೆ. ಪೂಜೆಗೆಂದು ಕೇವಲ 150 ರೂಪಾಯಿಯನ್ನ ಮಾತ್ರ ಇಲಾಖೆ ನೀಡಿರುವಂತದ್ದು. BUS ಪೂಜೆಗೆ ಹಣ ನೀಡಲಾಗದೇ ಇರುವಷ್ಟರ ಮಟ್ಟಿಗೆ ಸಾರಿಗೆ ಇಲಾಖೆ ಬಡವ ಆಗಿಬಿಟ್ಟಿದೆ. ಬರೀ 150 ರೂಪಾಯಿಯನ್ನ ಮಾತ್ರ BUS ಪೂಜೆಗೆ ನೀಡಲಾಗಿದೆ. ಇಲಾಖೆ ಕಂಜೂಸ್ಗೆ BUS ಸಿಬ್ಬಂದಿಗಳು ಈಗ ಅಸಮಾಧಾನವನ್ನ ಹೊರಹಾಕ್ತಾ ಇರುವಂತದ್ದು. ಸಾರಿಗೆ ನಿಗಮಗಳು ಪ್ರತಿಷ್ಠಿತವಾಗಿ ಆಯುಧ ಪೂಜೆಗೆ ಕೇವಲ 150 ರೂಪಾಯಿಯನ್ನ ನೀಡ್ತಾ ಇದ್ದಾವೆ. ಹಾಗಾಗಿ ಅಲ್ಲಿನ ಸಿಬ್ಬಂದಿಗಳು ಸಾರಿಗೆ ಇಲಾಖೆಯ ವಿರುದ್ಧ ಈಗ ಆಕ್ರೋಶವನ್ನ ಹೊರಹಾಕಿದ್ದಾರೆ. ದುಬಾರಿ ದುನಿಯಾದಲ್ಲಿ 150 ರೂಪಾಯಿ ಯಾವುದಕ್ಕೂ ಸಾಕಾಗಲ್ಲ, 500 ರೂಪಾಯಿಯನ್ನಾದ್ರೂ ನೀಡಬೇಕು ಅಂತ ಆಗ್ರಹವನ್ನ ವ್ಯಕ್ತಪಡಿಸಿದ್ರು ಕೂಡ ಯಾವುದೇ ಕ್ರಮವನ್ನ ಸಾರಿಗೆ ಇಲಾಖೆ ಕೈಗೊಂಡಿಲ್ಲ.